ಹಾಯ್ ಎಲ್ರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಈಗಷ್ಟೇ ವ್ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ. ಸಡನ್ಲಿ Vlog ಮಾಡೋ ಪ್ಲ್ಯಾನ್ ಇರಲಿಲ್ಲ, ಸಡನ್ಲಿ Vlog ಸ್ಟಾರ್ಟ್ ಮಾಡ್ಕೊಂಡಿದ್ದು.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ. ಸೊ ನಾನು ನನ್ನ ತಂಗಿ ಬಂದಿದ್ದ ದಿವಸದ Vlog ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಮಾಡೋದು ಬೇಡ ಅಂದ್ಕೊಂಡೆ, ಯಾಕಂದರೆ ತುಂಬ ದಿವಸ ಆಗೋಯಿತು. ಸೊ ಹಾಗಾಗಿ ಇರಲಿ, ಅವಳು ಫಸ್ಟ್ ಟೈಮ್ ಮನೆಗೆ ಬಂದಿದ್ದಾಳೆ, ಪಾಪನ ಕರ್ಕೊಂಡು ಆ ಒಂದು Vlog ಮಿಸ್ ಮಾಡ್ಕೊತೀನಿ. ಸೊ ಇದ್ರೆ ನೆನಪಿರುತ್ತೆ ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನಾನು Vlog ಮಾಡಬೇಕು ಅಂತ ಅಂದ್ಕೊಂಡಿರಲಿಲ್ಲ. ಸೊ ನಾನು ನನ್ನ ಮಗ ಸ್ವಲ್ಪ ಊರಿಗೆ ಹೋಗಿ ಬಂದು ಸ್ಟ್ರೈನ್ ಆಗಿತ್ತು ಅಂದ್ಬಿಟ್ಟು ರೆಸ್ಟ್ ಮಾಡ್ತಿದ್ವಿ. ಹಾಗೆ ನನ್ನ ತಂಗಿ ಫೋನ್ ಮಾಡಿ ಸೊ ಬರ್ತೀವಿ ಅಂತ ಎಲ್ಲ ಪ್ಲ್ಯಾನ್ ಆಗಿತ್ತು, ಬಟ್ ಮರ್ತು ಹೋಗ್ಬಿಟ್ಟಿದ್ದೀನಿ ಅವಳು ಅವತ್ತು ದಿವಸ ಬರ್ತೀನಿ ಅನ್ನೋದು. ಸೊ ಆಮೇಲೆ ಫೋನ್ ಮಾಡಿ ಬರ್ತಾಯಿದ್ದೀನಿ ಅಂದ್ಲು. ಸರಿ ಅಂದ್ಬಿಟ್ಟು ವ್ಲಾಗ್ನ ಸಡನ್ಲಿ ನಾನು ಸ್ಟಾರ್ಟ್ ಮಾಡಿದ್ದೆ. ಸೊ ವಿಡಿಯೋದಲ್ಲಿ ನಾನು ನೋಡ್ಕೊತಾ ಇದ್ದರೆ ಹೇಗಿದ್ದೀನಿ ನೋಡು, ಹಾಗೆ Vlog ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಅಂತ ಅನ್ನಿಸುತ್ತೆ. ಸೊ ನನ್ನ ತಂಗಿ ಬರ್ತಾ ಇದ್ದಾಳೆ ಅಂತ ನನಗೆ ಗೊತ್ತಿರಲಿಲ್ಲ. ಸೊ ಸಡನ್ಲಿ ಗೊತ್ತಾಗಿದ್ದು. ಹಾಗಾಗಿ ರೆಸ್ಟ್ ಮಾಡ್ತಿದ್ವಿ ನಾನು ನನ್ನ ಮಗ. ಸೊ ಎದ್ದು ಹಾಗೆ ವ್ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ. ಅವಳು ಫಸ್ಟ್ ಟೈಮ್ ನಮ್ಮ ಮನೆಗೆ ಬರ್ತಿದ್ದಾಳೆ, ಬಾಣ್ತನ ಮುಗಿಸ್ಕೊಂಡು. ಅಮ್ಮ ಮನೇಲಿ ತ್ರೀ ಮಂತ್ ಕಂಪ್ಲೀಟ್ ಆಯಿತು ಬಾಣ್ತನ. ಸೊ ಹಾಗೆ ಅಕ್ಕ ಮನೆಗೆ ಹೋಗಿದ್ಲು. ಆ Vlog ಆ ವ್ಲಾಗು ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡಿದ್ದೀನಿ. ಸೊ ಅಕ್ಕ ಮನೆಗೆ ಸ್ವಲ್ಪ ದಿನ ಇದ್ಲು, ಈಗ ನಮ್ಮ ಮನೆಗೆ ಬರ್ತಾ ಇದ್ದಾಳೆ. ಸೊ ಆ ಒಂದು ವಿಡಿಯೋನ ನನಗೆ ಮಿಸ್ ಮಾಡ್ಕೊಳಕ್ಕೆ ಇಷ್ಟ ಇಲ್ಲ. ಸೊ ಹಾಗಾಗಿ ವಿಡಿಯೋನ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಫೈನಲಿ ಬಂದಳು ಮನೆಗೆ. ಸೊ ಓಲಾ ಕ್ಯಾಬ್ ಬುಕ್ ಮಾಡಿಕೊಂಡು ಬಂದಳು. ಸೊ ಹತ್ರನೇ ನಮ್ಮ ಮನೆಗೆ, ಅಮ್ಮ ಮನೆಗೆ, ಹಾಗಾಗಿ ಬಂದಿದ್ದಾಳೆ. ಆ್ಯಂಡ್ ಇನ್ನೊಂದು ಏನಂದರೆ, ಅಮ್ಮ ಮದುವೆಗೆ ಹೋಗ್ತಾಯಿದ್ರು, ಅಲ್ಲಿ ಇರಲಿಲ್ಲ ಅಮ್ಮ ಒಂದು ನೈಟು. ಸೊ ಹಾಗಾಗಿ ಬಂದ್ಲು ಆವತ್ತಿನ ದಿವಸನೇ. ಸೊ ಇನ್ನು ಇಲ್ಲಾಂದರೆ ಬೇರೆ ದಿನ ಬರೋಕ್ಕೆ ಸರಿ, ಆವತ್ತು ಯಾವತ್ತು ಗುರುವಾರ ಆಗಿತ್ತು. ಸೊ ಸಂಡೇ ಏನಾದರೂ ಬರ್ಬೋದಾಗಿತ್ತು, ಬಟ್ ಅಮ್ಮ ಇರಲಿಲ್ವಲ್ಲ, ಹಾಗಾಗಿ ಆವತ್ತೇ ಬಂದಳು. ಸರಿ ಅಂದ್ಬಿಟ್ಟು ನಾನು ಕೂಡ ವ್ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ. ಆ್ಯಂಡ್ ಬರ್ತಿದ್ದಂಗೆ ಇಲ್ಲಿ ನನ್ನ ಮಗನ ರಿಯಾಕ್ಷನ್ ನೋಡ್ಬೇಕು ನೀವು. ನಮ್ಮನೆಗೆ ರೇರು ಯಾರಾದರೂ ಬರೋದು. ಸೊ ಈಗ ನನ್ನ ತಂಗಿ ಬಂದಿರೋದು ಅವನಿಗೊಂಥರ ಶಾಕಿಂಗ್ ಅನಿಸ್ತಾನೆ ಅನಿಸ್ಬೋದು. ನಿಜವಾಗ್ಲೂ ಬಂದುಬಿಟ್ಟಿದ್ದಾರಲ್ಲ, ಅಂದರೆ ಅಕ್ಕ ತಂಗಿದಿರಲ್ಲ ಬರೋದು ಸ್ವಲ್ಪ ರೇರೇನೆ. ಸೊ ಫಸ್ಟ್ ಟೈಮ್ ಆಗುತ್ತೆ ನನ್ನ ತಂಗಿ ಮನೆಗೆ ಬಂದಿರೋದು. ಸೊ ಅವನಿಗೊಂಥರ ಖುಷಿ ವಿಚಾರ, ತುಂಬಾ ಖುಷಿ ಪಡ್ತಿದ್ದ ಯಾರು ಬಂದಿದ್ದಾರೆ ಹೇಳು ಅಂದರೆ. ಸೊ ಅವನಿಗಿನ್ನ ಮಾತು ಬರುತ್ತಾ ಇಲ್ಲ, ಸೊ ಚಿಕ್ಕಿ ಅಂತ ಹೇಳೋಕ್ಕೂ ಇಷ್ಟ ಆಗ್ತಾಯಿಲ್ಲ, ಬಟ್ ಖುಷಿ ಏನೋ ಒಂಥರ ಪಾಪನ ಕರ್ಕೊಂಬಂದಿರೋದು. ನಾನು ಯಾವಾಗಲೂ ಹೋಗಿ ನಾನು ಅಮ್ಮನ ಮನೆಗಿದ್ದಾಗ ತೋರಿಸ್ಕೊಂಬರ್ತಾಯಿದ್ನಲ್ಲ, ಸೊ ನೋಡಿ ಅದು ನೆನಪಿದೆ ಚಿಕ್ಕಮ್ಮ ಅಂತ. ಸೊ ಬಂದು ಸ್ವಲ್ಪ ಹೊತ್ತು ಕೂತ್ಕೊಂಡ್ಳು. ಹಾಗೆ ಅಮ್ಮ ಮನೆಯಿಂದ ಬರ್ತಿದ್ದಂಗೆ ಬರ್ತಾನೆ ಸ್ವಲ್ಪ ಸಾಂಬಾರು ತಂದು ತೊಗೊಂಬಂದಿದ್ಲು. ಸೊ ನಾನು ಊರಿಗೆ ಹೋಗಿ ಬಂದು ಸ್ವಲ್ಪ ಸ್ಟ್ರೈನ್ ಆಗಿಬಿಟ್ಟಿದ್ದೆ. ಸೊ ನಾನು ನನ್ನ ಮಗ ಹೇಳದ್ನೆಲ್ಲ ರೆಸ್ಟ್ ಮಾಡ್ತಿದ್ವಿ ಅಂತ, ಅಡುಗೆ ಏನೂ ಮಾಡಿರಲಿಲ್ಲ ಮಧ್ಯಾಹ್ನಕ್ಕೆ. ಸೊ ಅಲ್ಲಿಂದನೇ ಇದ್ಕಿದ್ದ ಬೇಳೆ ಹಾಕ್ಬಿಟ್ಟು ಮೊಸರನ್ನ ಮಾಡಿದ್ರಂತೆ ಅಮ್ಮ.
ಅದನ್ನು ತೊಗೊಂಡು ಬಂದಿದ್ಲು. ಇನ್ನು ನನ್ನ ಮಗಳಿಗೆ ಇಲ್ಲಿ ಕೇಳ್ತಾ ಇದ್ದೆ, ಸೊ ಚಿಕ್ಕಿ ಬಂದಿರೋದು ಎಷ್ಟು ಖುಷಿ ಆಯಿತು ಮಗಳೇ ಅಂತ. ಅವಳಿಗಂತೂ ಫುಲ್ಲು ಖುಷಿ. ಸೊ ಅವಳಿಗೂ ಗೊತ್ತಿರಲಿಲ್ಲ. ಆ್ಯಂಡ್ ಸ್ಕೂಲಿಂದ ಬರ್ತಿದ್ದಂಗೆ ಅವಳಿಗೂ ಒಂದು ಸರ್ಪ್ರೈಸ್ ಅನಿಸ್ತು ಅವ್ರ ಚಿಕ್ಕಿ ಬಂದಿರೋದು. ತುಂಬಾ ಖುಷಿ ಆಯಿತು. ಎಷ್ಟು ಖುಷಿ ಆಯಿತು ಮಗಳೇ ಅಂದರೆ ತುಂಬ ಜಾಸ್ತಿ ಅಂತಲೇ ಹೇಳ್ತಾ ಇದ್ಲು. ಸೊ ಹಾಗೆ ಅವ್ರ ಚಿಕ್ಕಮ್ಮನ ಜೊತೆ ಕುತ್ಕೊಂಡು ಊಟ ಕೂಡ ಮಾಡ್ಕೊತಾ ಇದ್ಲು ಸ್ಕೂಲಿಂದ ಬಂದಮೇಲೆ. ಇನ್ನು ಇಲ್ಲಿ ನೋಡ್ತಾ ಇರ್ಬೋದು ನನ್ನ ಮಗ. ಸೊ ಹಾಗೆ ಪಾಪಡು ಮತ್ತು ಬೋಟಿ ಎಲ್ಲ ಕರೆದಿದ್ವಿ ಸೈಡ್ಗೆ ನೆಂಚ್ಕೊಳ್ಳೋಕ್ಕೆ ಅಂದ್ಬಿಟ್ಟು ಊಟಕ್ಕೆ. ಸೊ ಅದನ್ನು ತಗೊಂಡೋಗಿ ತಮ್ಮ ಹಿಂಗೆ ತಿನ್ನಿಸ್ತಾ ಇದ್ದ ಈ ಥರ. ಆ್ಯಂಡ್ ಮಕ್ಳಿಗೆ ಗೊತ್ತಿಲ್ಲ ಅಲ್ವಾ, ಹಾಗಾಗಿ ಚಿಕ್ಕ ಮಕ್ಕಳು ತವ ಚಿಕ್ಕ ಮಕ್ಕಳು ಚಿಕ್ಕ ಮಕ್ಕಳನ್ನ ಬಿಡೋಕೆ ಹೋಗ್ಬಾರ್ದು. ಸೊ ಹೀಗೆ ಅವ್ರು ತಿನ್ನೋದನ್ನ ಪುಟಾಣಿಗಳಿಗೂ ಹೋಗಿ ತಿನ್ಸೋಣ ಅನ್ನೋ ಒಂದು ಮೈಂಡ್ ಸೆಟ್ ಬಂದುಬಿಡುತ್ತೆ ಅವ್ರಿಗೆ. ಸೊ ಹಾಗಾಗಿ ಹೋಗಿ ತಿನ್ನಿಸ್ತಾ ಇದ್ದೆ. ಇಲ್ಲಷ್ಟೇ ಅಲ್ಲ, ನನ್ನ ಅಕ್ಕನ ಮನೆಗೂ ಅಷ್ಟೇ ಅಂತೆ ಸೇಮು. ಸೊ ನನ್ನ ಅಕ್ಕನ ಮಗ ಇದ್ದಾನಲ್ಲ, ಅವನು ಕೂಡ ಚಿಕನ್ ಮಾಡಿದ್ರಂತೆ, ಆವಾಗ ತೊಗೊಂಡೋಗಿ ತಿನ್ಸೋದು ಈ ಥರ ಮಾಡ್ತಾಯಿದ್ನಂತೆ. ಸರಿ ಅಂದ್ಬಿಟ್ಟು ನಾನು ಅಲ್ಲಿಗೆ ವಿಡಿಯೋ ಎಂಡ್ ಮಾಡಿ ಮಧ್ಯಾಹ್ನ. ಸೊ ಇನ್ನು ಸಂಜೆಗೆ ವಿಡಿಯೋ ಕಂಟಿನ್ಯೂ ಮಾಡಿದ್ದು.
ಇದನ್ನು ಕೊಡುವಂತ ಹಠ ಮಾಡಿ ಈ ಥರ ಎಲ್ಲ ಅಡ್ಕೊಂಡು ನನಗೆ ಮತ್ತೆ ಒಂದ್ಸಲಿ ಕೆಲಸ ಕೊಡೋದು ಈ ಥರ. ಈ ನನ್ನ ಮಗ, ಏಯ್ ಈ ನೋಡಿಲ್ಲ ಮಗನೇ, ಅಲ್ವಾ ಮಗನೇ, ಅಪ್ಪ ಯಾವ್ದು ಬೇಕೋ ಅದು ತಗೊಬೇಕು ಕಣೆ. ನೋಡಿ ಫ್ರೆಂಡ್ಸ್, ಈ ಥರ ನೋಡಿ ನೋಡಿ. ಅದರಲ್ಲೂ ಈ ಮ್ಯಾಟ್ ಮೇಲೆ ಮಾತ್ರ ಆಡಲ್ಲ, ಎಲ್ಲ ಕಡೆ ಫುಲ್ಲು ಮನೆ ಫುಲ್ಲು ಆಡ್ಬಿಡೋದು ಇಲ್ಲಿ ನೋಡಿ. ಹಿಂಗೆ ಫುಲ್ಲು ಎಲ್ಲ ಇವಾಗ ತಾನೇ ಎತ್ತಿ ಎಲ್ಲ ಕಸ ಗುಡಿಸಿ ನಾನು ಮೇಡಮ್ ಅವರು ಹೋಮ್ವರ್ಕ್ ಕಂಪ್ಲೀಟ್ ಮಾಡ್ತಾವ್ರೆ. ಸೊ ಈ ಸಾವಿಯೊಬ್ಬರು ಇಲ್ಲಿ ಆಟ ಆಡ್ತಿದ್ದಾರೆ. ನನ್ನ ತಂಗಿ ಎಲ್ಲಿದ್ದಾಳೆ ಅಂತ ತೋರಿಸ್ತೀನಿ ಬನ್ನಿ. ಸೊ ನನ್ನ ತಂಗಿಗೆ ಒಂದು ಇದೊಂದು ಯೂಸ್ಫುಲ್ ಆಯಿತು ಈಗ ಅಲ್ವಾ ಅಮ್ಮು?
ಹ್ಮ್.
ಹಾಂ, ಆರಾಮಾಗಿ ಮನಿಕೊಂಬಿಟ್ಟ ಅಲ್ವಾ ಎರಡು ನಿಮಿಷಕ್ಕೇ.
ಓ.
ನೋಡಿ ಫ್ರೆಂಡ್ಸ್, ಸೊ ಸ್ನಾನ ಮಾಡಿಸಿ ಎರಡೇ ನಿಮಿಷ ಮಲ್ಗ್ತಾ ಇರ್ಲಿ, ಮಲಗಲ್ಲ ಬಿಡು ಅಂದ್ಬಿಟ್ಟು ಆಟಾಡೋಕ್ಕೆ ಹಾಲಲ್ಲಿ ಹಾಕೋಣ ಅಂದ್ಕೊಂಡ್ಲು. ನಾನು ಹೇಳ್ದೆ ಇದು ಚಿನ್ಮಯಕ್ಕೆ ತರಿಸಿದ್ದು ಈ ಒಂದು ಏನಿದು, ಸೊ ಇದು ಅದು ಹಾಗೇ ಇತ್ತು, ಇಲ್ಲೇ ಇತ್ತು, ನಾನೇನು ಬಿಚ್ಚಿ ಎತ್ತಿಟ್ಟಿರಲಿಲ್ಲ. ಸೊ ಅದಿವಾಗ ನನ್ನ ತಂಗಿ ಪಾಪಗೆ ಯೂಸ್ ಆಯಿತು ನೋಡಿ. ಎರಡೇ ನಿಮಿಷಕ್ಕೆ ಆರಾಮ್ ಅನ್ಸುತ್ತೆ ಅಲ್ವಾ ಅಮ್ಮ?
ಹ್ಮ್.
ತೊಟ್ಲುಗಿಂತ ಬೆಸ್ಟ್ ಅಲ್ವಾ ನನಗಂತೂ ಫ್ರೆಂಡ್ಸ್ ನಿಜವಾಗ್ಲೂ.
ಎದೊಳದೇ ಇಲ್ಲ ಬೇಕಾದ್ರೆ ಇದ್ರಲ್ಲಿ ಅವನು.
ಹಾಂ ಹೌದು, ಏ ಆರಾಮ್ಸಾಗಿ ನಿದ್ದೆ ಮಾಡ್ತಾರೆ.
ಮಲ್ಗ್ಬಿಡ್ತಾನೆ.
ಆಮೇಲೆ ವೆಯ್ಟ್ ಗೇನ್ ಆಗ್ತಾರೆ, ಚೆನ್ನಾಗಿ ನಿದ್ದೆ ಮಾಡ್ರೆ ಮಕ್ಕಳು ವೆಯ್ಟ್ ಗೇನ್ ಆಗ್ತಾರಲ್ಲ, ಸೊ ಚೆನ್ನಾಗಿ ನಿದ್ದೆ ಮಾಡ್ತಾರೆ, ಕಂಫರ್ಟಬಲಾಗಿ ಇರುತ್ತೆ ಅನ್ಸುತ್ತೆ ಅದರಲ್ಲಿ.
ಹ್ಮ್.
ಸೊ ಈ ನಮ್ಮನೇಲಿ ಏನಂದರೆ ಹುಕ್ಕಿರುತ್ತಲ್ಲ, ಈ ಥರ ಹುಕ್ಕು, ಸೊ ನಾನು ವ್ಲಾಗಲ್ಲಿ ಹಾಕಿದ್ದೀನಿ, ಈ ಥರ ಹುಕ್ಕಿರುತ್ತಲ್ಲ ಅದು ಇರಲಿಲ್ಲ. ಸೊ ಹಾಗಾಗಿ ಚಿನ್ಮಯಿಗೆ ಇದನ್ನು ತರಿಸ್ಕೊಂಡಿದ್ದೆ. ಸೊ ಇದನ್ನು ತರಿಸ್ಕೊಂಡಿದ್ದೆ. ಹೀಗೆ ಹೇಗೋ ನನ್ನ ತಂಗಿ ಪಾಪುಗೆ ಯೂಸ್ ಆಯಿತು. ನನ್ನ ಮಗನ ಕೇಳಿದ್ರೆ ಬೇಡ ಕೊಡಬೇಡ ಕೊಡಬೇಡ ಅಂತಿದ್ದ.
ಹೆಂಗೋ ಆರಾಮಾಗಿ ನಿದ್ದೆ ಮಾಡ್ತಾವನೆ. ಸೊ ಈ ನನ್ನ ಮಕ್ಕಳು ತಾವೇನ ಅವ್ನ ಹಾಕ್ಬಿಟ್ರೆ, ಈ ಬೆಡ್ಶೀಟ್ ಮೇಲೆ ಹಾಕ್ಬಿಟ್ರೆ ಅಷ್ಟೇ, ನನ್ನ ಮಗ ಬಡ್ಕೊಂಬಿಡ್ತಾನೆ ಅಲ್ವಾ ಮಗ್ನೆ? ಅಪ್ಪ ಇದು ಧ್ರುವಂಗಂತೆ ಕೊಡೋಣ ಬೇಡವಾ? ಮತ್ತೆ ಜೋಗಲೆ ಜೋಗಲೆ ಮಗ್ನೆ, ಜೋಗಲೆ ಕೊಟ್ ತಾಂಡೋಗಮ್ಮು, ಧ್ರುವಂಗ್ ತಾಂಡೋಗ್ ಜೋಗಲೆ ಕೊಡೋಣಪ್ಪ ಬೇಡವಾ? ಏ ಕೊಡೋಣ, ತಮ್ಮಯ್ಯ ಅಲ್ವಾ?
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಸೊ ಇಲ್ಲಿ ನನ್ನ ಮಗ ಫುಲ್ಲೂ ಈ ಥರ ಟಾಯ್ಸ್ನೆಲ್ಲ ಆಡಿಬಿಟ್ಟು ಆಡೋದು ಈ ಥರ. ಆ್ಯಂಡ್ ಮನೆಗೆ ಕೂಡ ಕ್ಲೀನ್ ಮಾಡಿ ನಾನು ಆವಾಗ ತಾನೇ ಎತ್ತಿರ್ತೀನಿ, ಎಲ್ಲ ಎತ್ತಿಟ್ಟು. ಸೊ ಆದ್ರೂ ಅದನ್ನು ಬೇಕು ಅಂತ ಕೇಳಿ ಅದು ಫುಲ್ಲೂ ಅದು ಮ್ಯಾಟ್ ಮೇಲೆಲ್ಲ ಸುರ್ಕೊಂಡು ಮನೆಯೆಲ್ಲ ಚೆಲ್ಲಾಡಿ ಈ ಥರ ಮಾಡೋದು, ಮತ್ತು ಅದನ್ನ ಎತ್ತಿಕ್ಕದು ಇದೇ ಆಗೋಗುತ್ತೆ ದಿನವೆಲ್ಲ. ಸೊ ಆ್ಯಂಡ್ ಇನ್ನಿಲ್ಲ ಇನ್ನಿಲ್ಲಿ ನನ್ನ ಮಗಳು ಕೂಡ ಹೋಮ್ವರ್ಕ್ ಫಿನಿಷ್ ಮಾಡ್ತಿದ್ಲು. ಆ್ಯಂಡ್ ನಾನು ಅದೊಂದು ಹೇಳಿದ್ನಲ್ಲ, ಅದನ್ನ ಅದು ಪಾಪುದು, ಸೊ ಒಂದು ಜೋಗ ತೂಗು ಎಲೆ ಥರ ತರಿಸ್ಕೊಂಡಿದ್ನಲ್ಲ ಅಂತ. ಸೊ ಅದು ಚಿನ್ಮಯಿಗಂತೂ ಫುಲ್ಲು ಯೂಸ್ ಆಯಿತು ನನಗೆ ತುಂಬಾ. ಅದರಲ್ಲಿ ಮಲಗಿಸ್ಬಿಟ್ರೆ ಅವನು ಒಂದು ಟೂ ಅವರ್ಸ್ ತ್ರೀ ಅವರ್ಸ್ ಚೆನ್ನಾಗಿ ಆರಾಮಾಗಿ ನಿದ್ದೆ ಮಾಡ್ತಿದ್ದ. ಸೊ ಅದು ಇವಾಗ ನನ್ನ ತಂಗಿ ಪಾಪುಗೂ ಯೂಸ್ ಆಯಿತು. ಅವ್ನು ಬಂದಿದ್ದು ಫಸ್ಟ್ನೇ ದಿವಸ ಸ್ವಲ್ಪ ಹಂಗೆ ಹಿಂಗೆ ಮಾಡ್ತಾಯಿದ್ದ ಮಲಗೋಕ್ಕೆ ಮಧ್ಯಾಹ್ನದಿಂದನೂ. ಸೊ ನಾನು ಅವಾಗ ಅದನ್ನು ಹೇಳ್ದೆ, ಅದು ಅಲ್ಲೇ ಇತ್ತು ಅದೇ ಜಾಗದಲ್ಲೇ. ಸೊ ಅದರಲ್ಲಿ ಹಾಕು ಮಲಗ್ತಾನೆ ಆರಾಮಾಗಿ ಅಂತ. ಒಂದು ಟೂ ಮಿನಿಟ್ಸ್ಗೆಲ್ಲ ಮಲಗಿಬಿಟ್ಟ. ಸೊ ಈ ಥರ. ಆ್ಯಂಡ್ ನನ್ನ ತಂಗಿನೂ ಹೇಳ್ತಾ ಇಲ್ಲ ಚೆನ್ನಾಗಿದೆ ಅಂತ. ಇನ್ನು ಈ ಕಡೆ ಟೈಮ್ ಆಗೋಗ್ಬಿಟ್ಟಿತ್ತು. ಸೊ ಹಾಗಾಗಿ ಬಂದಿದ್ದ ದಿವಸನೇ ನನ್ನ ತಂಗಿ ಕೈಲಿ ಹೆಲ್ಪ್ ಮಾಡಿಸ್ಕೊತಾ ಇದ್ದೀನಿ. ಪಾಪ ತರಕಾರಿ ಎಲ್ಲ ಬಿಡಿಸಿ ಕೊಡ್ತಾ ಇದ್ಲು, ನೀನು ಅಡುಗೆ ಮಾಡು ನಾನು ಬಿಡಿಸ್ಕೊಡ್ತೀನಿ ಅಂದ್ಬಿಟ್ಟು ನಾನು ಮುದ್ದೆಗೆಲ್ಲ ಇಟ್ಟು, ಸೊ ಈ ಕಡೆ ಹುಳಿ ಸಾಂಬಾರ್ಗೇನೆ ರೆಡಿ ಮಾಡ್ಕೊತಾ ಇದ್ದೀವಿ. ಸೊ ಹಿಂಗೆ ಅಲ್ವಾ ಫ್ರೆಂಡ್ಸ್, ಅಕ್ಕ ತಂಗಿದಿರು ಮನೆಗೆ ಬಂದರೆ ಸೊ ಎಲ್ಪಿಗೆ ಕರ್ಕೊಂಬಿಡ್ತೀವಿ. ಸೊ ಈ ಥರ. ಆ್ಯಂಡ್ ತರಕಾರಿ ಸಾಂಬಾರು ಮಾಡೋಣ ಅಂತ ಎಲ್ಲನೂ ಕೂಡ ರೆಡಿ ಮಾಡ್ಕೊತಾ ಇದ್ದೆ. ಸೊ ನನ್ನ ಅಕ್ಕನೂ ಕೂಡ ಫೋನ್ ಮಾಡಿ ಮಾತಾಡ್ತಾ ಇದ್ಲು ನನ್ನ ಎರಡನೇ ಅಕ್ಕ. ಹಾಗೆ ಮಾತಾಡಿಕೊಂಡು ನಾನು ಕೂಡ ತರಕಾರಿ ಮತ್ತು ನನ್ನ ತಂಗಿ ಇಬ್ಬರು ಕೂಡ ಕೂತ್ಕೊಂಡು ತರಕಾರಿ ಬಿಡಿಸ್ಕೊತಾ ಇದ್ವಿ. ಹಾಗೆ ಏನೋ ಜೋಕ್ಸ್ ಮಾಡಿಕೊಂಡು ಅಕ್ಕನ ಹತ್ರ ಮಾತಾಡಿಕೊಂಡು ಈ ರೀತಿ ಮಾಡ್ಕೊತಾ ಇದ್ವಿ. ಇನ್ನು ಮುದ್ದೆ ಕೂಡ ರೆಡಿ ಆಯಿತು. ತರಕಾರಿ ಸಾಂಬಾರಿಗೆ ಇಕ್ಕಿಟ್ಟು ಈ ಕಡೆ ಇಟ್ಟಿದ್ದೀನಿ. ಸೊ ಇನ್ನು ಫೈನಲಿ ಊಟ ಎಲ್ಲ ಮುಗಿಸ್ಕೊಂಡು ಮಲಗಿದ್ದೀವಿ. ನನ್ನ ತಂಗಿಗೆ ಸ್ವಲ್ಪ ಅವಳಿಗೆ ಯಾಕೋ ಪೇಯ್ನ್ ಸ್ಟಾರ್ಟ್ ಆಗಿಬಿಟ್ಟಿತ್ತು, ತಲೆ ಹೆಡ್ಡೇಕ್ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಅವಳು ಮಲಗಿಬಿಟ್ಟಿದ್ಲು. ಇವ್ನು ನೋಡಿ ಮಗ ಇನ್ನೂ ಮಲಗೇ ಇಲ್ಲ. ಸೊ ಟೈಮ್ ಬಂದು ನೋಡಿ ಎಷ್ಟು ಗಂಟೆ ಆಗಿದೆ ಅಂತ ತೋರಿಸ್ತೀನಿ.
ಮನೆ ಕಾಣೋದು ಸ್ವಲ್ಪ ಹೊತ್ತು ಎದ್ದೊಳೋದು, ಆಟ ಆಡೋದು, ಹಿಂಗೆ ಮಾಡೋದು. ಅವ್ರ ಮೇಡಮ್ ಅವರು ಚೆನ್ನಾಗಿ ನಿದ್ದೆ ಹೊಡಿತವ್ರೆ, ಈ ಸಾಹೇಬ್ರು ಎದ್ದು ಆಡ್ತವ್ರೆ. ಆಗಲೇ ಟೈಮ್ ನೋಡಿ ಗೈಸ್, ಸೊ ಹತ್ತು ಮೂವತ್ತೈದು ಆಗಿದೆ. ಈ ಥರ ಥೂ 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 ಥೂ.
ಓಕೆ ಫ್ರೆಂಡ್ಸ್, ನಾನು ವಿಡಿಯೋನ ನೈಟ್ ಎಂಡ್ ಮಾಡಿ ಸೊ ಬೆಳಗ್ಗೆ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡಿದ್ದು. ಆ್ಯಂಡ್ ಬೆಳಗ್ಗೆ ಟಿಫನ್ಗೆ ಅಂದ್ಬಿಟ್ಟು ಅನ್ನ ಸಾಂಬಾರಿತ್ತು. ಸೊ ನೈಟ್ ತರಕಾರಿ ಸಾಂಬಾರು ಮಾಡಿದ್ನಲ್ಲ, ಅನ್ನ ರೈಸ್ ಮಾಡಿ ಸೊ ಅದೇನೇ ನನ್ನ ಹಸ್ಬೆಂಡು ಮತ್ತು ನನ್ನ ಮಗಳು ಟಿಫನ್ ಮುಗಿಸ್ಕೊಂಡು ಹೋದರು. ಸೊ ವಾರ ಮಾಡೋದಿತ್ತು. ಆ್ಯಂಡ್ ಸ್ವಲ್ಪ ಪಲ್ಯ ಮಾಡಿದ್ದೆ, ಬೀಟ್ರೋಟ್ ಪಲ್ಯ, ಅದಕ್ಕೆ ನೆಂಚ್ಕೊಳ್ಳೋಕ್ಕೆ ಅಂದ್ಬಿಟ್ಟು. ಆ್ಯಂಡ್ ನಮಗೆ ಅಂದ್ಬಿಟ್ಟು ಸಾಂಬಾರು ಇರಲಿಲ್ಲ. ಸೊ ಆವಾಗ ನನ್ನ ತಂಗಿಗೆ ಹೇಳಿದೆ, ಅವಳು ಏನು ಮಾಡಿದ್ದಾಳೆ ನೋಡಿ.
ಗೊಜ್ಜು ಮಾಡಿದ್ದಾಳೆ ಇವಳೆ, ನನ್ನ ತಂಗಿ ಕೈಲೇ ಮಾಡಿಸಿದ್ದೀನಿ. ಬೆಳಗ್ಗೆ ಸಾಂಬಾರಿತ್ತು ಅಂದ್ಬಿಟ್ಟು ರೈಸ್ ಮಾಡಿ ನನ್ನ ಹಸ್ಬೆಂಡು ಆ್ಯಂಡ್ ನನ್ನ ಮಗಳು ತಿನ್ಕೊಂಡು ಹೋದರು ಸ್ಕೂಲಿಗೆ. ಸೊ ಇವಾಗ ನೋಡಿ ಇದನ್ನು ಮಾಡಿದ್ದಾಳೆ ಕ್ಯಾಪ್ಸಿಕಮ್ ರೈಸ್. ಕ್ಯಾಪ್ಸಿಕಮ್ ರೈಸ್ ಅಲ್ಲ, ಸಾರಿ, ಟೊಮೆಟೊ ಗೊಜ್ಜಂತೆ.
ಅದಕ್ಕೆ ಕ್ಯಾಪ್ಸಿಕಮ್ ಹಾಕಿರೋದು.
ಅದಕ್ಕೇನೆ ಕ್ಯಾಪ್ಸಿಕಮ್ ಹಾಕಿ ಮತ್ತು ಸ್ವಲ್ಪ ಗರಂ ಮಸಾಲ,
ಕಾಯಿ ತುರಿ.
ಕಾಯಿ ತುರಿ, ಟೊಮೆಟೊ, ಈರುಳ್ಳಿ ಈ ಥರ ಹಾಕ್ಬಿಟ್ಟು ಮಾಡೋಳೆ. ನೋಡ್ತೀನಿ ಟೇಸ್ಟ್ ಚೆನ್ನಾಗಿದೆ ಅಂತ ನೋಡೋಣ ಗುಂಡು. ಹಾಂ, ಚೆನ್ನಾಗದ?
ಫಸ್ಟ್.
ಹ್ಞೂ, ಅದನ್ನು ತೆಗಿಯಮ್ಮ. ಸೊ ಚೆನ್ನಾಗೈತೆ ಅಂತ ಕೇಳೋಣ. ಚೆನ್ನಾಗೈತಪ್ಪ ಗುಂಡು, ಚೆನ್ನಾಗದನೇ? ನೋಡೋಣವಾ. ತಿನ್ನಲ್ಲಿ ಚಿಕ್ಕಿ ಚಿಕ್ಕಿ ತಿನ್ಸೋಣ.
ನಿಧಾನಕ್ಕೆ.
ಸೊ ಇವಾಗ ಟಿಫನ್ ಚೆನ್ನಾಗೈತೆ ಫ್ರೆಂಡ್ಸ್, ಸೂಪರ್ ಆಗಿದೆ. ಹೌದು, ಸೂಪರ್ ಆಗಿದೆ. ಟೊಮೆಟೊ ಗೊಜ್ಜು, ಕ್ಯಾಪ್ಸಿಕಮ್ಮು, ಗರಂ ಮಸಾಲ, ಈರುಳ್ಳಿ, ಪೆಪ್ಪರ್ ಪೌಡ್ರು, ಬೆಳ್ಳುಳ್ಳಿ ಹಾಕಿಲ್ಲ, ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಎಣ್ಣೆ, ಸಾಸಿವೆ ಇಷ್ಟು ಹಾಕಿ ಮಾಡಿರೋದು.
ಪೆಪ್ಪರ್ ಪೌಡ್ರು, ಖಾರ ಪುಡಿ.
ಚೆನ್ನಾಗಿದೆ, ಬೇಗ ಮಾಡ್ಕೊಬೋದು. ರೈಸ್ ಮಾಡಿ ಮಿಕ್ಸ್ ಮಾಡೋದು. ಸೊ ಸೂಪರ್ ಆಗಿದೆ. ನನಗೆ ಮಾಡೋಕ್ಕಾಗಲಿಲ್ಲ, ಅಮ್ಮ ಮಾಡಿಕೊಡೆ ಅಂದೆ, ಮಾಡಿಕೊಟ್ಲು. ಈಗ ಬಾರಿಸ್ತಾ ಇದ್ದೀವಿ.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ತಂಗಿನೇ ಬೆಳಗ್ಗೆ ಕೂಡ ಟೊಮೆಟೊ ಗೊಜ್ಜು ಮಾಡಿದ್ಲು. ಸೊ ನನಗೆ ಯಾಕೋ ಸ್ವಲ್ಪ ತಲೆನೋವು ಸ್ಟಾರ್ಟ್ ಆಗಿಬಿಡ್ತು ನನಗೂ ಬೆಳ ಬೆಳಗ್ಗೆನೇ ಯಾಕೋ. ಸೊ ಹಾಗಾಗಿ ರಸ ಸಾಂಬಾರಿತ್ತು ಅಂದ್ಬಿಟ್ಟು ರೈಸ್ ಕಿಟ್ಟಿ ಅದನ್ನೇ ಕೊಟ್ಟೆ ನನ್ನ ಮಗಳಿಗೂ ಮತ್ತು ನನ್ನ ಹಸ್ಬೆಂಡ್ಗೆ. ಸೊ ನನ್ನ ಮತ್ತು ನನಗೆ ಮತ್ತು ನನ್ನ ತಂಗಿಗೆ ಎಲ್ಲ ಸಾಂಬಾರು ಇರಲಿಲ್ಲ. ಸೊ ಹಾಗಾಗಿ ಏನಾದರೂ ಒಂದು ಸಿಂಪಲಾಗಿ ಮಾಡು, ರೈಸ್ ಇದೆ ಅಂತ ಅಂದಿದ್ದೆ. ಆವಾಗ ನನ್ನ ತಂಗಿ ಈ ಥರ ಕ್ಯಾಪ್ಸಿಕಮ್ಮು ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ಗೊಜ್ಜು ಥರ ಮಾಡಿದ್ಲು, ಚೆನ್ನಾಗಿತ್ತು ತಿನ್ನೋಕ್ಕೆ. ಸೊ ನನ್ನ ತಂಗಿ ಬಂದಿದ್ದ ದಿವಸನೇ ಸ್ವಲ್ಪ ಕೆಲಸ ಕೊಟ್ಟೆ. ಸೊ ಹಾಗೆ ಆಮೇಲೆ ಈ ಥರ ಹತ್ತು ಬೆಳಗ್ಗೆಗೆ ಮತ್ತು ಸ್ವಲ್ಪ ಗೊಜ್ಜು ಮಾಡು ಅಂತ ಅಂದೆ, ಮಾಡಿಕೊಟ್ಲು ಪಾಪ.
ಈ ಥರ. ಆ್ಯಂಡ್ ಇನ್ನು ನಾನು ಅಲ್ಲಿಗೆ ವಿಡಿಯೋ ಎಂಡ್ ಮಾಡಿ, ಅವತ್ತು ಶುಕ್ರವಾರ ಆಗಿರೋದ್ರಿಂದ ಮನೆಗೆ ಸ್ವಲ್ಪ ಪೂಜೆ ಮಾಡಬೇಕಾಗಿತ್ತು. ಬೆಳಗ್ಗೆಯಿಂದ ಸ್ವಲ್ಪ ಕೆಲಸ ಮಾಡಿಕೊಂಡು ಸಂಜೆಗೆ ದೀಪ ಹಚ್ತಾ ಇದ್ದೀನಿ ಮನೆಯಲ್ಲಿ. ಸೊ ಆವಾಗ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡಿದ್ದು ನಾನು. ವಾರ ಮಾಡೋ ದಿವಸ ತುಂಬ ಕೆಲಸ ಇರುತ್ತೆ ಆವತ್ತಿನ ದಿವಸ ಅಲ್ವಾ. ಸೊ ಹಾಗಾಗಿ ಬೆಳಗ್ಗೆ ಮತ್ತೆ ನಾನು ವಿಡಿಯೋ ಮಾಡಿಕೊಂಡು ಅಲ್ಲಿಗೆ ವಿಡಿಯೋ ಎಂಡ್ ಮಾಡಿ ಮತ್ತು ಸಂಜೆ ನಾನು ದೀಪ ಹಚ್ಚೋವಾಗ ವಿಡಿಯೋ ಕಂಟಿನ್ಯೂ ಮಾಡಿದ್ದು. ಸೊ ಇಲ್ಲಿ ನೋಡ್ತಾ ಇರ್ಬೋದು, ನಾನು ದೇವ್ರ ಮನೆಗೆಲ್ಲನೂ ಕೂಡ ಕ್ಲೀನ್ ಮಾಡಿಕೊಂಡು ಸೊ ದೀಪ ಹಚ್ತಾ ಇದ್ದೀನಿ. ಆ್ಯಂಡ್ ಓಕೆ ಫ್ರೆಂಡ್ಸ್, ದೇವ್ರ ಮನೆಗೆಲ್ಲ ದೀಪ ಹಚ್ಚಿದಾಯಿತು, ವಾರನೂ ಕೂಡ ಆಯಿತು. ಆ್ಯಂಡ್ ಇದನ್ನ ಇಲ್ಲಿ ಈ ಕಡೆ ನೋಡ್ತಾ ಇದ್ದರೆ ನನ್ನ ಮಕ್ಕಳೆಲ್ಲ ಆಡ್ತಾಯಿದ್ರು. ಸೊ ಸಾಂಬಾರಿಗೆ ಅಂದ್ಬಿಟ್ಟು ನಾನು ಕಡಲೆಕಾಳು ಹುಳಿ ಮಾಡಿದ್ದೀನಿ. ಸೊ ನನ್ನ ಹಸ್ಬೆಂಡ್ ಕೂಡ ಬಂದರು ಆಗಲೇ ಡ್ಯೂಟಿಯಿಂದ. ಸೊ ಇನ್ನು ಇಲ್ಲಿ ನನ್ನ ಪುಟಾಣಿಗಳೆಲ್ಲ ಆಡ್ತಾಯಿದ್ರು. ಆ್ಯಂಡ್ ಈ ಕಡೆ ಮುದ್ದೆಗೆ ಇಟ್ಟಿದ್ದೀನಿ. ಸೊ ಸಾಂಬಾರು ಕೂಡ ರೆಡಿಯಾಗಿದೆ. ಕಡಲೆಕಾಳು ಹುಳಿ ಮಾಡಿದ್ದೀವಿ ಆ್ಯಂಡ್ ರೈಸ್ ಕೂಡ ಇಟ್ಟಿದ್ದೀನಿ. ಬಿಸಿನೀರು, ರೈಸು ಆ್ಯಂಡ್ ಕಡಲೆಕಾಳು ಹುಳಿ ಸಾಂಬಾರು ರೆಡಿ ಆಯಿತು. ಕಡಲೆಕಾಳನ್ನ ಹುರಿದ್ಬಿಟ್ಟು ಹುಳಿ ಮಾಡ್ತಾರಲ್ಲ, ಸೊ ಆ ಸಾಂಬಾರನ್ನ ಮಾಡಿದ್ದೀನಿ ನೈಟಿಗೆ ಒನ್ ಟೈಮ್ಗೆ ಆಗಂಗೆ. ಸೊ ನೋಡಿ, ಕ್ವಿಕ್ಕಾಗಿ ಮಾಡ್ಕೊಬೋದು ಅಂದ್ಬಿಟ್ಟು. ಸೊ ತರಕಾರಿ ಏನೂ ಇಲ್ಲದಾಗ ಈ ಥರ ಕಾಳಿದ್ರೆ ಬೇಗ ಆಗುತ್ತೆ ಕಡಲೆಕಾಳು ಹುಳಿ. ಸೊ ಅದನ್ನು ಮಾಡಿದ್ದಾಯಿತು. ಆ್ಯಂಡ್ ಮುದ್ದೆ ಒಂದು ಮಾಡಿಕೊಂಡ್ರೆ ನೈಟ್ ಊಟ ರೆಡಿ ಆಗಿಬಿಡುತ್ತೆ. ಓಕೆ ಫ್ರೆಂಡ್ಸ್, ಇನ್ನು ಬೆಳಗ್ಗೆಗೆ ವಿಡಿಯೋ ಕಂಟಿನ್ಯೂ ಮಾಡಿದೆ ಮತ್ತೆ ಸ್ಯಾಟರ್ಡೆ. ಸೊ ಸ್ಯಾಟರ್ಡೆ ನನ್ನ ಅಕ್ಕಂದಿರು ಬಂದರು. ನನ್ನ ತಂಗಿ ಬಂದಿದ್ದಾಳಲ್ಲ ಅಂದ್ಬಿಟ್ಟು ನನ್ನ ಅಕ್ಕಂದಿರು ಕೂಡ ಬರ್ತಾಯಿದ್ದಾರೆ. ಸೊ ಫಸ್ಟು ನನ್ನ ದೊಡ್ಡಕ್ಕ ಬಂದರು. ಮಧ್ಯಾಹ್ನ ಆಗಿತ್ತು, ಒಂದು twelve o'clock eleven thirty ಈ ಥರ ಆಯಿತು. ಸೊ ನನ್ನ ದೊಡ್ಡಕ್ಕ ಬಂದರು. ನನ್ನ ತಂಗಿ ಬಂದಿದ್ಲಲ್ಲ, ಸೊ ಹಾಗಾಗಿ ಎಲ್ರೂ ಒಂತವ ಸೇರಿಬಿಟ್ರೆ ಒಂಥರ ಖುಷಿ ಇರುತ್ತೆ ಅಕ್ಕ ತಂಗಿದಿರಲ್ಲ. ಸೊ ಹಾಗಾಗಿ ನನ್ನ ಅಕ್ಕಂದಿರು ಕೂಡ ಇಬ್ಬರು ಕೂಡ ಬಂದರು. ಸೊ ಈ ಥರ ಒಬ್ಬರು ಮಿಸ್ ಆದರೂ ತುಂಬ ಮಿಸ್ ಮಾಡ್ಕೊತೀವಿ ನಾವು ನಾಲ್ಕು ಜನನು. ಸೊ ಹಾಗಾಗಿ ಒಬ್ರೊಬ್ಬರು ಮಾತಾಡಿಕೊಂಡು ಸೊ ಬಂದುಬಿಡ್ತಾರೆ ಹಿಂಗೆ. ಇಬ್ಬರು ಸೇರ್ತಾ ಇದ್ದೀವಿ ಒಂದು ಮನೇಲಿ ಅಂದರೆ ಅಕ್ಕ ತಂಗಿದಿರು, ಇನ್ನು ಇಬ್ಬರು ಮಿಸ್ ಆಗುತ್ತೆ ಅಂದ್ಬಿಟ್ಟು ಸೊ ಬಂದುಬಿಡ್ತೀವಿ. ಲಾಸ್ಟ್ ಟೈಮ್ ನನ್ನ ಅಕ್ಕನ ಮನೆಗೂ ಸಹ ನಾನು ವಿಡಿಯೋ ತೋರಿಸಿದ್ದೆ. ನಾನು ಹೋಗಿದ್ನೆಲ್ಲ, ನನ್ನ ತಂಗಿ ಇದ್ದಾಗ, ನನ್ನ ಎರಡನೇ ಅಕ್ಕ ಮನೆಗಿದ್ಲಲ್ಲ ಅವಾಗ ಹೋಗಿದ್ನಲ್ಲ. ಸೊ ನನ್ನ ದೊಡ್ಡಕ್ಕ ಒಂದು ಮಿಸ್ ಆಯಿತು. ಅದೊಂದು ವಾರದ ಮುಂಚೆ ಬಂದು ಹೋಗಿತ್ತು. ಬಾ ಅಂತ ತುಂಬ ಹಿಂಸೆ ಮಾಡಿದ್ರು. ಬಟ್ ನಾನು ಮದ್ರೆ ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು ಆ್ಯಂಡ್ ಧನುರ್ಮಾಸ ಮಾಡ್ತಾಯಿದ್ದೆ. ಸೊ ಹಾಗಾಗಿ ನಾನು ಬರಲ್ಲ ಅಂದ್ಬಿಟ್ಟು ಅವತ್ತು ಮಿಸ್ ಆಯಿತು. ಹೋಗಿ ಬರೋಣ ಅಂದ್ಕೊಂಡೆ, ಆದರೂ ಆಗಲೇ ಇಲ್ಲ. ಸೊ ಇನ್ನು ಅಕ್ಕ ಬರ್ತಿದ್ದಂಗೆ ಒಂದಷ್ಟು ತಸ್ ತಿಂಡಿನ ತಂದಿತ್ತು ಹುಡುಗರಿಗೆಲ್ಲನೂ ಅಂದ್ಬಿಟ್ಟು. ಆ್ಯಂಡ್ ಮಧ್ಯಾಹ್ನಕ್ಕೆ ಸೊ ರೊಟ್ಟಿನ ಮಾಡ್ತಾಯಿದ್ವಿ. ನಾನು ರೊಟ್ಟಿ ಎಲ್ಲ ಕಲಸಿಟ್ಟಿದ್ದೆ. ಸೊ ನಾನು ಚಿನ್ಮಯಿಗೆ ತಿನ್ನಿಸ್ತಾಯಿದ್ದೆ ಹಾಕ್ಕೊಂಡು. ಸೊ ಆಮೇಲೆ ಅಕ್ಕ ಎಲ್ರಿಗೂ ಹಾಕ್ಕೊಡ್ತಾಯಿತ್ತು. ಇನ್ನು ಈ ಕಡೆ ಪುಟಾಣಿಗಳೆಲ್ಲ ಆಡ್ಕೊಂಡು ಆಟ ಆಡ್ತಾಯಿದ್ರು. ಸೊ ನಾನು ಸಂಜೆಗೆ ಅಂದ್ಬಿಟ್ಟು ಪೊಟ್ಯಾಟೊ ಟ್ವಿಸ್ಟರ್ನ ಮಾಡಿದ್ದೆ ಮನೇಲೇ. ತುಂಬಾ ಸಖತ್ತಾಗಿ ಬಂದಿತ್ತು ಫ್ರೆಂಡ್ಸ್, ನಿಜವಾಗ್ಲೂ. ಆ ಒಂದು ಪೊಟ್ಯಾಟೊ ಟ್ವಿಸ್ಟರ್ದು ಮಿಷಿನು ನನ್ನ ಹಸ್ಬೆಂಡ್ ಮಾಡ್ಕೊಂಬಂದಿದ್ರು. ನಾನು ತೋರಿಸಿದೆ ಈ ಥರ ಮಾಡಿಕೊಡಿ ಅಂತ. ಸೊ ಮಾಡ್ಕೊಂಬಂದಿದ್ರು, ತುಂಬಾ ಸಖತ್ತಾಗಿ ಬಂದಿತ್ತು. ನನ್ನ ಮಗಳಿಗೆ ಫೇವ್ರೇಟು. ಜಾತ್ರೆಯಲ್ಲಿ ಏನಾನ ಮಾಡ್ತಿದ್ದಾರೆ ಅಂದರೆ ಅದನ್ನು ಕುಡ್ಸೋವರೆಗೂ ಬಿಡಲ್ಲ.
ಪೊಟ್ಯಾಟೋದು ಟ್ವಿಸ್ಟರು. ಸೊ ತುಂಬಾ ಅಲ್ಲಿ ಫಿಫ್ಟಿ ರುಪೀಸ್ ಒಂದೇನೋ ಬೇಜಾರಾಗುತ್ತೆ, ಒಂದು ಆಲೂಗೆಡ್ಡೆ ಫಿಫ್ಟಿ ರುಪೀಸ್ ಕೊಡಬೇಕು, ಒಂದು ಕೆ ಜಿ ಒಂದೂವರೆ ಕೆ ಜಿನೇ ಬಂದುಬಿಡುತ್ತೆ. ಸೊ ಇನ್ಮೇಲೆ ನನ್ನ ಮಗಳಿಗೆ ಮನೆಯಲ್ಲೇ ಮಾಡಿಕೊಟ್ಬಿಡ್ತೀನಿ. ಅಷ್ಟು ಸುಲಭವಾಗೂ ಮಾಡ್ಕೊಬೋದು. ಅದೊಂದು ಮಿಷಿನ್ ಇದ್ದರೆ ಪೊಟ್ಯಾಟೊ ಟ್ವಿಸ್ಟ್ ಟ್ವಿಸ್ಟರ್ದು, ಸೊ ಮನೇಲೇ ಈಸಿಯಾಗಿ ಮಾಡ್ಕೊಬೋದು. ಸೊ ಈಗ ನನ್ನ ಮಕ್ಕಳೆಲ್ಲರೂ ಕೂಡ ಬಂದಿದ್ರಲ್ಲ, ನನ್ನ ಅಕ್ಕನ ಮಕ್ಕಳು ಎಲ್ಲರೂ ಎಲ್ರಿಗೂ ಕೂಡ ಮಾಡಿದ್ದೀನಿ. ಸೊ ಇಲ್ಲಿ ನನ್ನ ದೊಡ್ಡಕ್ಕನ ಮಕ್ಕಳಿಗೆ, ನಮಗೆ ಒಂದೊಂದು ಎಲ್ರಿಗೂ ಒಂದು ಎಂಟು ಒಂಬತ್ತು ಮಾಡಿದ್ದೆ. ಸೊ ಎಲ್ರೂ ಕೂಡ ತಿಂದ್ವಿ. ಇನ್ನು ನನ್ನ ಚಿಕ್ಕಕ್ಕ ಬಂದಿಲ್ಲ, ಬರ್ತಾಯಿದ್ದಾರೆ. ಸೊ ನೋಡಿ ತಿಂದ್ಬಿಟ್ಟು ಸೂಪರಾಗಿದೆ ಅಂತ ಹೇಳ್ತಿದ್ರು, ಸಖತ್ತಾಗಿ ಬಂದಿತ್ತು. ಇನ್ನೂ ಹೇಳಬೇಕು ಅಂದರೆ ಜಾತ್ರೆಯಲ್ಲಿ ಸ್ವಲ್ಪ ಮೆತ್ತ ಮೆತ್ತಗೆ ಕೊಡ್ತಾರೆ ಅದು ಆಲೂಗೆಡ್ಡೆದು, ಅಷ್ಟು ಕ್ರಿಸ್ಪಿಯಾಗಿ ಇರಲ್ಲ. ನಾನು ಸ್ವಲ್ಪ ಕ್ರಿಸ್ಪಿಯಾಗಿ ಮಾಡಿದ್ದೆ, ತುಂಬಾ ಚೆನ್ನಾಗಿತ್ತು. ಸೊ ನನ್ನ ದೊಡ್ಡಕ್ಕ, ನನ್ನ ತಂಗಿ ಎಲ್ಲರೂ ಕೂಡ ಟೇಸ್ಟ್ ನೋಡು ಸಖತ್ತಾಗಿ ಬಂದಿದೆ ಅಂದರು. ಸೊ ಅದು ನಾನು ಹೇಳಿದ್ನಲ್ಲ, ಜಾತ್ರೆಯಲ್ಲಿ ಸ್ವಲ್ಪ ಮೆತ್ತಗೆ ಇರುತ್ತೆ ಆಲೂಗೆಡ್ಡೆ ಅಂತ, ಅದು ಅಷ್ಟು ನಿಜವಾಗ್ಲೂ ಅಲ್ಲಿಗಿಂತ ಇಲ್ಲೇ ಸೂಪರಾಗಿ ಬಂದಿತ್ತು ಟೇಸ್ಟು ಅಂತಲೇ ಹೇಳ್ಬೋದು. ಯಾಕಂದರೆ ಒಂಥರ ಕ್ರಿಸ್ಪಿಯಾಗಿ ಬಂದಿತ್ತು, ಸಖತ್ತಾಗಿತ್ತು. ನೋಡಿ ಇದೇ ಫ್ರೆಂಡ್ಸ್ ನನ್ನ ಹಸ್ಬೆಂಡ್ ಮಾಡ್ಕೊಂಬಂದಿರೋದು ಪೊಟ್ಯಾಟೊ ಟ್ವಿಸ್ಟರ್ಗೆ ಮಿಷಿನು. ಸೊ ಇನ್ನು ಪೊಟ್ಯಾಟೊ ಟ್ವಿಸ್ಟರ್ದು ಪೊಟ್ಯಾಟೊ ಎಲ್ಲ ತಿಂದು, ಸೊ ನಾನು ಲಂಚ್ಗೆ ನೈಟ್ ಡಿನ್ನರ್ಗೆ ಅಂದ್ಬಿಟ್ಟು ಮೊಸಪ್ಪು, ಅನ್ನ, ಮುದ್ದೆ, ಪಾಪಡು ಈ ಥರ ಮಾಡಿದ್ವಿ. ನಾನು ಚಿಕ್ಕಕ್ಕನೂ ನೋಡ್ತಾ ಇರ್ಬೋದು, ಅಲ್ಲಿ ಬಂದಿದ್ದಾರೆ. ಸೊ ಅವಳು ಬಂದಾಗ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಆ್ಯಂಡ್ ಬಂದರು, ಅವ್ರ ಮಕ್ಳಿಗೂ ಕೂಡ ಪೊಟ್ಯಾಟೊ ಟ್ವಿಸ್ಟರ್ ಮಾಡಿಕೊಟ್ಟಿದ್ದೆ ಒಂದೆರಡು. ಸೊ ಇನ್ನೂ ಒಂದು ಸ್ವಲ್ಪ ಇಟ್ಟಿದ್ದೆ, ನಾನು ತೋರಿಸಿದ್ನಲ್ಲ, ಬಕೆಟಲ್ಲಿ ಹಾಕಿಟ್ಟಿದ್ದೀನಿ, ಅವ್ರು ಬಂದಾಗ ಮಾಡ್ಕೊಡೋಕ್ಕೆ ಅಂದ್ಬಿಟ್ಟು ತೋರಿಸಿದ್ನಲ್ಲ. ಸೊ ಅದು ಅವ್ರು ಬಂದಮೇಲೆ ಅದನ್ನೆಲ್ಲ ಮಾಡಿಕೊಟ್ಟು ಮೊಸಪ್ಪೆಲ್ಲ ಮಾಡಿ, ಮುದ್ದೆ ಮಾಡಿ, ಅನ್ನ ಮಾಡಿ, ಸೊ ಎಲ್ಲರೂ ಕೂಡ ಒಟ್ಟಿಗೆ ಕುತ್ಕೊಂಡು ಊಟನ ಮಾಡ್ತಾಯಿದ್ವಿ. ನೆಕ್ಸ್ಟ್ ವ್ಲಾಗು ಸಂಡೇ ಆಗಿರುತ್ತೆ, ಅವತ್ತು ಕೂಡ ತುಂಬಾ ಸ್ಪೆಷಲಾಗಿ ಅಡುಗೆನ ಮಾಡಿದ್ದಾಳೆ ನನ್ನ ಅಕ್ಕ. ಸೊ ಸಖತ್ತಾಗಿ ಮಾಡಿದ್ರು ಮಾತ್ರ, ಆ ವ್ಲಾಗು ಕೂಡ ನೆಕ್ಸ್ಟ್ ಬರುತ್ತೆ. ಸೊ ಈ ವ್ಲಾಗ್ನ ಮಾತ್ರ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಇದು ಮೂರು ದಿವಸದ ವ್ಲಾಗ್ ಆಗುತ್ತೆ. ನನ್ನ ತಂಗಿ ಬಂದಾಗಿಂದನೂ ವ್ಲಾಗ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡು ತೊಗೊಂಡು ಆ್ಯಡ್ ಮಾಡಿ ವ್ಲಾಗ್ನ ಮಾ ವೀಡಿಯೋ ಮಾಡಿ ಹಾಕಿದ್ದು. ಸೊ ನಾನು ಹಾಕೋದು ಬೇಡ, ತುಂಬ ದಿವಸ ಆಗಿದೆ ಅಂದ್ಕೊಂಡೆ, ಬಟ್ ಮಿಸ್ ಮಾಡ್ಕೊತೀನಿ ನಾವು ಈ ಥರ ಎಲ್ಲ ಒಟ್ಟಿಗೆ ಸೇರಿದ್ದು ಒಂದು ದಿವಸದ ವ್ಲಾಗ್ ಮಿಸ್ ಮಾಡ್ಕೊಂಬಿಡ್ತೀನಿ ಹಾಕಲಿಲ್ಲ ಅಂದರೆ ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ. ಸೊ ತುಂಬಾ ಖುಷಿಯಿಂದ ಇರ್ತೀವಿ ನಾವು ನಾಲ್ಕು ಜನನು, ಅಕ್ಕ ತಂಗಿದಿರು ಸೇರಿಬಿಟ್ರಂತೂ ಮಾತಾಡಿಕೊಂಡು ನಕ್ಕೊಂಡು ತುಂಬ ನೈಟೆಲ್ಲ ಕಾಲ ಕಳೀತೀವಿ. ಇಲ್ಲಿ ನೋಡ್ತಾ ಇರ್ಬೋದು. ಸೊ ನಾವು ನೈಟೆಲ್ಲ ಹಿಂಗೇನೆ ಆಗಲೇ ಹನ್ನೆರಡು ಗಂಟೆ ಆಗಿತ್ತು. ಸೊ ಅಲ್ಲಿವರೆಗೂ ಮಾತಾಡಿಕೊಂಡು ಸ್ವಲ್ಪ ರೀಲ್ಸ್ ಎಲ್ಲ ಮಾಡಿಕೊಂಡು ನಾನು ನನ್ನ ಅಕ್ಕ. ಸೊ ಟೈಮ್ ನೋಡ್ತಾ ಇರ್ಬೋದು, ಇಲ್ಲಿ ಹನ್ನೆರಡುವರೆ ಆಗಿದೆ. ಮಾತಾಡಿಕೊಂಡು ಹಾಗೆ ಕೂತ್ಕೊಂಡಿದ್ವಿ. ಈ ಥರ ಅಕ್ಕ ತಂಗಿದಿರು ಒಂದು ಜೊತೆ ಒಂದು ಸೇರಿಬಿಟ್ರೆ ಈ ಥರ ಮಾತಾಡಿಕೊಂಡು ಕೂತ್ಕೊಂಡ್ಬಿಡ್ತೀವಿ. ಸೊ ಇನ್ನು ನನ್ನ ದೊಡ್ಡಕ್ಕ ಮಲಗಿಬಿಟ್ಟಿದ್ರು, ನಾವು ಮೂರು ಜನ ಹಿಂಗೆ ಮಾತಾಡ್ಕೊಂಡು ಕೂತಿದ್ವಿ. ನೆಕ್ಸ್ಟ್ ನೆಕ್ಸ್ಟ್ ವ್ಲಾಗಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಸಂಡೇ ಆಗಿರೋದ್ರಿಂದ ತುಂಬಾ ವೆರೈಟೀಸ್ ಆ್ಯಂಡ್ ಸ್ಪೆಷಲ್ ಮಾಡಿದ್ದಾಳೆ ನನ್ನ ಎರಡನೇ ಅಕ್ಕ. ಸೊ ಆ ವ್ಲಾಗ್ ಬರುತ್ತೆ. ಈ ವ್ಲಾಗ್ನ ಮಾತ್ರ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ಈ ಒಂದು ವ್ಲಾಗ್ ಇಷ್ಟ ಆಯಿತು, ಲೈಕ್, ಶೇರ್ ಆ್ಯಂಡ್ ಕಮೆಂಟ್. ಏನಾದರೂ ಬೇಜಾರಾಗಿದ್ದರೆ ದಯವಿಟ್ಟು ಕ್ಷಮಿಸಿ.
ಕ್ಲಿಪ್ಪಿಂಗ್ ಕ್ಲಿಪ್ಪಿಂಗ್ ಆ್ಯಡ್ ಮಾಡಿರೋದಕ್ಕೆ. ಆ್ಯಂಡ್ ನೆಕ್ಸ್ಟ್ Vlog ತುಂಬಾ ಚೆನ್ನಾಗಿರುತ್ತೆ, ಮಿಸ್ ಮಾಡ್ಕೊಂಡೆ ನೋಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. Bye, thank you for watching.
ನಮ್ ಸವಾಸ ಮಾಡಲ್ಲ ಅಂದೆ, ಮತ್ತೆ ಯಾಕ್ ಬಂದೆ? ಹೋಗ್ ಹೊರ್ಗಡೆ.
ಹೇ, ನಿನ್ ಕಣ್ಣಿಗೆ ನಾನು ಟೋಪನ್ ಹಾಕೊಂಡು ಜೋಕ ತರ ಕಾಣ್ತಾ ಇದೀನ? ಹಂಗೆ ಗುದ್ದಾಗೆ ಮಕ ಮೈದಾನ ಆಗ್ಬಿಡ್ಬೇಕು.
ನಮ್ಮಿಬ್ಬರ ಅನುರಾಗದ ಅನುಬಂಧವ ಕಂಡಾಗಲೇ ಪರಶಿವನಿಗೂ ಮತ್ಸರವೂ ಬಂತು ನೋಡು. ನಮ್ಮಿಬ್ಬರ ಅನುರಾಗದ ಅನುಬಂಧವ ಕಂಡ.
ನಮ್ ಸವಾಸ ಮಾಡಲ್ಲ ಅಂದೆ, ಮತ್ತೆ ಯಾಕ್ ಬಂದೆ? ಹೋಗ್ ಹೊರ್ಗಡೆ.
ಹೇ, ನಿನ್ ಕಣ್ಣಿಗೆ ನಾನು ಟೋಪನ್ ಹಾಕೊಂಡು ಜೋಕ ತರ ಕಾಣ್ತಾ ಇದೀನ? ಹಂಗೆ ಗುದ್ದಾಗೆ ಮಕ ಮೈದಾನ ಆಗ್ಬಿಡ್ಬೇಕು.